ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಚಂದನ. ನಾವು ಮನೆಯಲ್ಲಿ ಎಲ್ಲ ಒಟ್ಟಿಗೆ ಕೂತು ಊಟ ಮಾಡೋದು ಈ ಜನ್ರೇಷನಲ್ಲಿ ತುಂಬ ಕಷ್ಟ. ಆದರೆ ಇವತ್ತು ನಮ್ಮ ಹಾಸನದ TIMES ಇಂಟರ್ನ್ಯಾಷನಲ್ ಶಾಲೆಯಲ್ಲಿ TIMES ಭೋಜನೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ನಮ್ಮ ಮಕ್ಕಳಿಗೆ ಸಂಸ್ಕೃತಿ ಸಂಸ್ಕಾರದ ಅರಿವು ಮೂಡಿಸೋಕ್ಕೋಸ್ಕರ ಎಲ್ಲರೂ ತುಂಬ ಸಖತ್ತಾಗಿ ರೆಡಿಯಾಗಿ ಬಂದಿದ್ದಾರೆ. ಜೊತೆಗೆ ಭೋಜನೋತ್ಸವ ತುಂಬ ವಿಜೃಂಭಣೆಯಿಂದ ನಡೀತಿದೆ. ಬನ್ನಿ, ಹೇಗಿದೆ? ತುಂಬ ಚೆನ್ನಾಗಿ ಟ್ರೆಡಿಷ್ನಲ್ ಆಗಿ ರೆಡಿಯಾಗಿ ಬಂದಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಸರ್, ನಿಮ್ಮ ಶಾಲೆಯಲ್ಲಿ ಇವತ್ತು ಭೋಜನೋತ್ಸವ ಆಚರಿಸ್ತಿದ್ದೀರಾ ಅಂತ ಗೊತ್ತಾಯ್ತು.
ನಮಸ್ತೆ ಮೇಡಮ್. ನಮಸ್ತೆ
ತುಂಬಾ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ?
ಎಲ್ರಿಗೂ ನಮಸ್ಕಾರ. ಹಾಸನ ಜನತೆಗೆ ನಮ್ಮ ಹಾಸನ ಜಿಲ್ಲೆಯಲ್ಲಿ ಪ್ರಥಮವಾಗಿ ವಿಭಿನ್ನ ಮತ್ತು ವಿಶೇಷತೆಗೆ ಹೊಂದಿಕೊಂಡಂತೆ ನಮ್ಮ TIMES ಇಂಟರ್ನ್ಯಾಷನಲ್ ಶಾಲೆ ಪರಂಪರಾನುಗತವಾಗಿ ಸಂಸ್ಕೃತಿ ಎಂಬಂತೆ ಪ್ರತಿ ವರ್ಷವೂ ಸಹ ನಾವು ಭೋಜನೋತ್ಸವವನ್ನು ಮಾಡ್ತಾ ಇದ್ದೇವೆ. ಮತ್ತು ಎತ್ತಿಗಿಡೆ ಅಂತ ವಿಭಿ ವಿಭಿನ್ನ ಮತ್ತು ವಿಶೇಷ ಉಡುಪುಗಳನ್ನು ಧರಿಸಿರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಹಬ್ಬದ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿರ್ತಾರೆ ಮೇಡಮ್. ಪ್ರತಿ ವರ್ಷ ಇದು ನಾವು ಸತತವಾಗಿ ಹದಿಮೂರು ವರ್ಷದಿಂದಲೂ ಸಹ ನಾವು ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಮಕ್ಕಳು ಒಂದು ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡಿರ್ತಾರೆ. ವಿವಿಧ ರೀತಿಯ ಭೋಜನಗಳನ್ನು ಅವರು ಇವತ್ತು ಸವಿತಾರೆ. ಎಲ್ಲ ಶಿಕ್ಷಕರು ಮತ್ತು ಬೋಧಕೇತರ ವರ್ಗದವರೆಲ್ಲರೂ ಸಹ ಒಂದು ಹಬ್ಬದ ವಾತಾವರಣದಿಂದ ಸಡಗರದಿಂದ ಸಂಭ್ರಮಿಸ್ತಾ ಇದ್ದಾರೆ ಮೇಡಮ್ ಇಲ್ಲಿ.
ನಾವು ಕೂಡ ಇವಾಗ ಭಾಗಿಯಾಗ್ಬೋದಾ?
ಖಂಡಿತವಾಗಿ ಮೇಡಮ್, ಖಂಡಿತವಾಗಿ ತಾವು ಸಹ ಬ.
ಬನ್ನಿ, ಹಾಗಾದ್ರೆ ಈ ಭೋಜನೋತ್ಸವ ಹೇಗಿರುತ್ತೆ ಅಂತ ನೋಡ್ಕೊಂಡು ಬರೋಣ. ಇವಾಗ ನಮ್ ಜೊತೆ TIMES ಗ್ರೂಪ್ ಆಫ್ ಸಂಸ್ಥೆಯ ಸೆಕ್ರೆಟರಿ ಗಂಗಾಧರ್ ಸರ್ ಅವರಿದ್ದಾರೆ. ನಮಸ್ತೆ ಸರ್.
ನಮಸ್ಕಾರ.
ಮದ್ವೆ ವಾತಾವರಣ ಫೀಲ್ಸ್ ಆಗ್ತಿದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಈ TIMES ಭೋಜನೋತ್ಸವದ ಹಿಂದಿನ ಉದ್ದೇಶ ಏನು?
ಮೊದಲನೇದಾಗಿ ಎಲ್ಲ ಮಕ್ಕಳ ಜೊತೆ ಒಂದು ದಿನ ಊಟ ಮಾಡಬೇಕು ಅನ್ನೋ ಒಂದು ಕನಸು, ಅದು ತುಂಬ ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇದೆ. ಎಲ್ಲ ಒಂದೇ ವೇದಿಕೆಯಲ್ಲಿ, ಎಲ್ಲ ಒಂದೇ ಒಂದು ರೂಫಿನ ಕೆಳಗಡೆ ಇಡೀ ಒಂದೂವರೆ ಸಾವಿರ ಮಕ್ಕಳು ಕೂಡ ತನ್ನ ಟ್ರೆಡಿಷನ್ ವೇರ್ನ ವೇರ್ ಮಾಡಿಕೊಂಡು ನಮ್ಮ ಅಪ್ಪಟ ಭಾರತೀಯ ಫುಡ್ಗಳನ್ನ ಎಲ್ಲ ಒಂದೇ ಕಡೆ ಸವಿಬೇಕು ಅನ್ನೋದು ಮೊದಲನೇ ಉದ್ದೇಶ. ಹಾಗೆ ಎರಡನೇದು, ಮಕ್ಕಳಿಗೆ ಒಟ್ಟಿಗೆ ಕೂತು ಊಟ ಮಾಡೋ ಅನುಭವನ ಸಾಮಾನ್ಯವಾಗಿ ಮದುವೆಗಳಲ್ಲೆಲ್ಲ ನೋಡಿರ್ತಾರೆ. ಅವ್ರ ಕ್ಲಾಸ್ಮೇಟ್ಸ್ ಜೊತೆಗೆ ಅಥವಾ ಟೀಚರ್ಸ್ ಜೊತೆಗೆ ಊಟ ಮಾಡಿದ ಅನುಭವ ಕಡಿಮೆ ಇರುತ್ತೆ. ಅದು ಇಲ್ಲಿ ಒಂದೇ ಕಡೆ ಕೇಂದ್ರೀಕೃತ ಆಗೋದ್ರಿಂದ ಮಕ್ಕಳಿಗೆ ತುಂಬಾ ಚೆನ್ನಾಗಿರೋ ವೈಬ್ಸ್ ಕ್ರಿಯೇಟ್ ಆಗುತ್ತೆ. ಹಾಗೆ ಒಂದು ಊಟ ಅಥವಾ ಅನ್ನದ ಬೆಲೆನ ಮೊದಲವ್ರಿಗೆ ರೀಚ್ ಮಾಡಿಸ್ಕೊಟ್ಟು ಒಂದು ಅಗಳು ಬೆಳೆಯೋದಕ್ಕೆ ರೈತರು ಎಷ್ಟು ಕಷ್ಟಪಡ್ತಾರೆ, ಅದನ್ನ ಹೇಗೆ ಉಳಿಸ್ಕೋಬೇಕು, ನಾವು ಹೇಗೆ ಗೌರವಿಸ್ಬೇಕು ಅನ್ನೋದು ಮಕ್ಕಳಲ್ಲಿ ಬೆಳಿಬೇಕು ಅನ್ನೋ ಕಾರಣಕ್ಕೆ ಈ ಕಾರ್ಯಕ್ರಮನ ಮಾಡ್ತಿದ್ದೀವಿ.
It's a very nice concept.
ಹಾಗೆ ಮತ್ತೊಂದು ವಿಶೇಷತೆ ಏನಂದ್ರೆ, ನಮಗೆ ಇಷ್ಟು ಜನಕ್ಕೆ ಅಡುಗೆ ಮಾಡೋಕ್ಕೆ ಟೀಚರ್ಸ್ಗಳ ಕೈಲಿ ಅಸಾಧ್ಯ.
ಹಾ,
ಆದರೂ ತುಂಬಾ ಜನ ಸಹಕಾರಿ ಮಾಡ್ತಾರೆ. ಎಲ್ಲ ಟೀಚರ್ಸ್ಗಳು ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ಗಳನ್ನ ಅವರೇ ಎಲ್ಲ ಕಟ್ ಮಾಡಿ ಕೊಡ್ತಾರೆ. ಆ ಟೀಚರ್ಸ್ಗಳು ಸೇರಿ ಮಕ್ಳಿಗೆ, ಇಲ್ಲ ಸರ್ ನಾವು ಒಂದ್ ಬಾರಿನಾದ್ರೂ ಮಕ್ಳಿಗೆ ಅಡುಗೆ ಮಾಡಿ ಸರ್ವ್ ಮಾಡಬೇಕು ಅಂತ. ಬಟ್ ತುಂಬಾ ಜನ ಅಡುಗೆಯವ್ರು ಇದ್ದಾರೆ, ಅವ್ರ ಜೊತೆ ಸಹಕಾರಿಯಾಗಿ ಶಿಕ್ಷಕರುಗಳು ಕೂಡ ಇನ್ವಾಲ್ವ್ ಆಗಿರ್ತಾರೆ, ಬೋಧಕೇತರ ವರ್ಗದವರು ಕೂಡ ಇನ್ವಾಲ್ವ್ ಆಗಿರ್ತಾರೆ, ಹೈಸ್ಕೂಲ್ ಮಕ್ಳುಗಳು ಕೂಡ ಇನ್ವಾಲ್ವ್ ಆಗಿರ್ತಾರೆ. ಪ್ರತಿ ವರ್ಷ ಕಳೆದ ಹತ್ತು ವರ್ಷದಿಂದನೂ ಇದೊಂದು ಕಾರ್ಯಕ್ರಮನ ಸಕ್ಸಸ್ಫುಲ್ ಆಗಿ ನಡ್ಸ್ಕೊಂಡ್ ಬರ್ತಿದೀವಿ. ಈ ಕಾರ್ಯಕ್ರಮನ ನನಕ್ಕಿಂತ ಮಕ್ಕಳೇ ಹೆಚ್ಚು ಕಾತುರದಿಂದ ಕಾಯ್ತಾ ಇರ್ತಾರೆ, ಸರ್ ಯಾವತ್ತು ಭೋಜನೋತ್ಸವ, ಯಾವತ್ತು ಭೋಜನೋತ್ಸವ, ಏನ್ ಮೆನ್ಯೂ ಸರ್ ಈ ವರ್ಷದ್ದು, ಏನ್ ಮಾಡ್ತೀರಾ ಅಂತ. ಅಟ್ಲೀಸ್ಟ್ ಎಲ್ಲರೂ ಒಂದ್ ಕಡೆ ಸೇರ್ಕೊಂಡು ಹಬ್ಬದ ವಾತಾವರಣ ಇರುತ್ತೆ. ವರ್ಷ ಕಡೆಯದಲ್ಲಿ ಈ ಕಾರ್ಯಕ್ರಮನ ಮಾಡ್ತೀವಿ. ಕಾರಣ ಇಯರ್ ಮುಗಿಸುವಾಗ ಒಂದು ಒಳ್ಳೆ ಸೆಂಡ್ ಆಫ್ ತರ ಎಲ್ಲ ಮಕ್ಳಿಗೂ ಆ ವರ್ಷದ ಸೆಂಡ್ ಆಫ್ ಆಗ್ಲಿ ಅನ್ನೋ ಕಾರ್ಯಕ್ರಮ.
ಸೊ ಫ್ಯಾಮಿಲಿ ತರ ಟೀಚರ್ಸ್ ಮಕ್ಕಳು ಎಲ್ಲ ಸೇರ್ಕೊಂಡು ಒಟ್ಟಿಗೆ ಅಡ್ಗೆನೂ ಮಾಡೋದು, ಊಟನೂ ಮಾಡೋದು, ಮನೆ ಫೀಲ್ಸ್.
ಎಸ್, ಎಲ್ಲರೂ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಬಡ್ಸೋದು. ಸೊ ಹೆನ್ಸ್ ಖಂಡಿತ
ಅಂದ್ರೆ ಈಗಿನ ಮಕ್ಳಿಗೆ ಈ ಜನ್ರೇಷನ್ ಅಲ್ಲಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋ ತರ ಇರಲ್ಲ. ಮನೆಯಲ್ಲಿ ಟಿವಿ ನೋಡ್ಕೊಂಡು, ಮೊಬೈಲ್ ನೋಡ್ಕೊಂಡು, ಅಪ್ಪ ಯಾವಾಗ್ಲೂ ಅಮ್ಮ ಯಾವಾಗ್ಲೂ ಊಟ ಮಾಡ್ತಾರೆ.
ಹೌದು
ಸೊ ಈ ತರ ಮಾಡೋದ್ರಿಂದ ಅವರಿಗೆ ಒಂದು ಸಂಸ್ಕೃತಿ ಸಂಸ್ಕಾರ, ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಫ್ಯಾಮಿಲಿ ತರ ಊಟ ಮಾಡ್ಬೇಕು ಅಂತ ಕಲಿತಾರೆ.
ಹೌದು.
ಈ ಒಂದು
ಅದ್ರ ಜೊತೆಗೆ ಏನಂದ್ರೆ ಬಾಳೆದೆಲೆ ಊಟನ ಸರ್ವ್ ಮಾಡೋದು ಎಲ್ಲ ಮಕ್ಳುಗಳಿಗೂ. ಆದಷ್ಟು ಪ್ಲಾಸ್ಟಿಕ್ಸ್ ಬಾಟಲ್ಸ್ ಇಲ್ಲದೆ ಇರೋ ತರ ಅವರೇ ಬಾಟಲ್ಸ್ಗಳನ್ನ ತರ ತರ ಮಾಡಿದ್ವಿ.
ಹೌದು, ವೆರಿ ಇಂಪಾರ್ಟೆಂಟ್.
ಆದಷ್ಟು ನೈಂಟಿ ಪ್ರತಿಶತ ಪ್ಲಾಸ್ಟಿಕ್ ಬಾಟಲ್ಸ್ಗಳನ್ನ ಅವಾಯ್ಡ್ ಮಾಡಿ ಅವರೇ ಈ ಬಾಟಲ್ಗಳನ್ನ ತಗೊಂಬಂದ್ರೆ ಇದು ಒಂದು ಮೆಸೇಜ್ ಆಗುತ್ತೆ, ಬಾಳೆದೆಲೆ ಜೊತೆಗೆ ಪ್ಲಾಸ್ಟಿಕ್ಸ್ನ ಹೆಚ್ಚು ಬಳಕೆ ಮಾಡೋದು ಬೇಡ ಅಂತ.
ಸ್ಟೀಲ್ ಬಾಟಲ್.
ನಾನು ತಮಾಷೆಗೆ ಹೇಳ್ತಾ ಇಲ್ಲ, ನೀವು ಬಂದು ನೋಡಿ ಇವತ್ತು ಮಕ್ಕಳು ಊಟ ಮಾಡೋ ರೀತಿ ನೋಡಿ ಎಷ್ಟು ಕ್ವಾಂಟಿಟಿ ಊಟ ಮಾಡ್ತಾರೆ ಅಂತ.
ಹ್ಮ್ ಹೌದು.
ಕಾರಣ ಅದಕ್ಕೆ ಊಟ ಚೆನ್ನಾಗಿರೋದು ಒಂದೇ ಅಲ್ಲ, ಆ ವಾತಾವರಣ, ಅವ್ರ ಸ್ನೇಹಿತರ ಜೊತೆ ಕೂತಿರೋ ಪ್ರೀತಿ, ಆ ಖುಷಿ, ನಮ್ಮ ಟೀಚರ್ಸ್ ಮಾಡಿರೋದು ಅನ್ನೋ ಒಂದು ಅಭಿಮಾನ.
ಮತ್ತೆ ದಿನ ಒಂದೊಂದು ಊಟ ತಗೊಂಡ್ ಬರ್ತಾ ಇದ್ರು, ಇವಾಗೆಲ್ಲ ಒಂದೇ ಊಟ ಒಟ್ಟಿಗೆ ಮಾಡ್ತಾ ಇದ್ದಾರೆ.
ಹೌದು, ಎಲ್ಲರೂ ಖಂಡಿತವಾಗ್ಲು. ಆಮೇಲೆ ಅದೆಲ್ಲದಕ್ಕಿಂತ ಮಕ್ಕಳಲ್ಲಿ ಒಂದು ಆಸ್ಥೆಟಿಕ್ ಡೆವಲಪ್ಮೆಂಟ್ಸ್ ಆಗುತ್ತೆ. ನಮ್ಮ ಸಂಸ್ಕಾರ, ನಮ್ಮ ಪಾರಂಪರೆ, ನಮ್ಮ ಇಲ್ಲಿ ತನಕ ಏನ್ ಬಂದ ವೈಭವಗಳು ಏನಿತ್ತು ಅದನ್ನ ಮಕ್ಕಳಿಗೆ ಒಂದ್ಸಾರಿ ಕಲೆ ಕಟ್ಕೊಟ್ಟಂಗೆ ಆಗುತ್ತೆ. ಶಾಲೆಗಳು ಅಂದ್ರೆ ವಿದ್ಯೆ ನೀಡೋದು ಸಹಜವಾಗಿ ಎಲ್ಲಾ ಶಾಲೆಗಳು ಆ ಕೆಲಸ ಮಾಡೇ ಮಾಡ್ತೀವಿ. ಜೊತೆಗೆ ನಮ್ಮ ಸಂಸ್ಕಾರ, ನಮ್ಮ ಪರಂಪರೆ, ನಾವು ಹೇಗ್ ಬೆಳೆದ್ ಬಂದ್ವಿ, ನಮ್ಮ ಆನ್ಸಿಸ್ಟರ್ಸ್ ಹೇಗಿದ್ರು, ಏನಕ್ಕೆ ಬಾಳೆನಲ್ಲೇ ಊಟ ಮಾಡ್ತಾ ಇದ್ರು, ಪ್ರತಿಯೊಂದಕ್ಕೂ ಒಂದು ಸೈಂಟಿಫಿಕ್ ರೀಸನ್ ಇರುತ್ತೆ. ಮಕ್ಳು ಇದ್ರ ಜೊತೆ ಕನೆಕ್ಟ್ ಆದಷ್ಟು ಆ ಕಾರ್ಯಕ್ರಮ ಆಗಿರಬಹುದು ಅಥವಾ ಅದು ವಿಶೇಷತೆ ಆಗಿರ್ಬಹುದು, ಎರಡು ಕಾರ್ಯಪೂರ್ಣ ಆಗುತ್ತೆ. ಅದೇ ಇದರ ಮೂಲ ಉದ್ದೇಶ. ಸೊ ವಿಶೇಷತೆ ಏನಂದ್ರೆ, ನನ್ನ ರಿಕ್ವೆಸ್ಟ್ ಕೂಡ ಮಕ್ಕಳೇನಿರುತ್ತೆ ಅಂದ್ರೆ, ನೀವು ಕೂಡ ಸಾಂಸ್ಕೃತಿಕ ಡ್ರೆಸ್ನಲ್ಲೇ ಬರಬೇಕು, ನಮ್ಮ ಪಾರಂಪರಿಕ ವೇಷಭೂಷಣದಲ್ಲೇ ಬರಬೇಕು. ನಿಮ್ಮ ಮಕ್ಕಳು ನೋಡಿದ್ರೆ ಗೊತ್ತಾಗುತ್ತೆ, ಪ್ರತಿಯೊಬ್ಬರು ಹಾಗೆ ಇದ್ದಾರೆ.
ಎಲ್ಲ ಮಕ್ಕಳು ಹಾಗೆ ರೆಡಿ ಆಗಿ.
ನಮ್ಮ ಟೀಚರ್ಸು ಕೂಡ ಅದೇ ತರ ಒಂದು ಆಶಭೂಷಣ ಅಥವಾ ಅವರ ವೇಷಗಳು ಕೂಡ ಅದೇ ತರ ಇರುತ್ತೆ. ಕೆಲವರು ಮೈಸೂರು ಪೇಟ ಧರಿಸ್ಕೊಂಡ್ ಬರ್ತಾರೆ, ಕೆಲವರು ಪಂಚೆಗಳು ಹಾಕೊಂಡ್ ಬರ್ತಾರೆ. ಸೊ ಹೆನ್ಸ್ ನಮ್ಮ ಮಕ್ಳಿಗೆ ನಮ್ಮ ಪಾರಂಪರಿಕವಾಗಿ ಕೂಡ ಒಂದು ಟಚ್ ಇರಬೇಕು ಅಥವಾ ಅದ್ರ ಅನುಭವ ಇರಬೇಕು, ಎಕ್ಸ್ಪೀರಿಯನ್ಸ್ ಇರಬೇಕು ಅನ್ನೋ ಕಾರಣಕ್ಕೆ ಈ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ಕೊಂಡ್ ಬಂದಿದ್ದೀನಿ. ತುಂಬಾ ದೊಡ್ಡ ಸಕ್ಸಸ್ ನಮ್ಗಿದು. ನಾವು ಮೊದಲಿಂದನೂ ಈ ಕಾರ್ಯಕ್ರಮ ನಮ್ಗೆ ಒಂದೊಂಥರ ಖುಷಿ. ನಾವು ಒಂದಿನ ಒಂದ್ ಮಕ್ಳಿಗೆ ಊಟ ಕೊಡಿಸಬಹುದು ಅಥವಾ ಒಂದು ಒಂದು ಒಳ್ಳೆ ಅವಕಾಶ ನಮಗೆ ಮಕ್ಳ ಜೊತೆ ಊಟ ಮಾಡೋದು ಅನ್ನೋದನ್ನ ಪ್ರತಿ ಟೀಚರ್ಸ್ ಆಗಿರ್ಬಹುದು, ನಾನಾಗಿರ್ಬಹುದು, ಎಲ್ಲರೂ ನಮ್ಮ ಡ್ರೈವರ್ಸು, ಆಯಾ ಆಂಟೀಸು ಎಲ್ಲ ಸೇರಿ ಮಾಡಿರ್ತಾರೆ. ಇದೊಂದು ಹಬ್ಬದ ತರ ನಮ್ಗೆ. ನಾವು ಕೂಡ ತುಂಬಾ ವೇಟ್ ಮಾಡ್ತಿರ್ತೀವಿ ಈ ದಿನಾನ.
ಸ್ಟೂಡೆಂಟ್ಸ್ ಕೂಡ ಅದೇ ಮಾತು ಹೇಳ್ತಿದ್ರು, ನಮ್ಮ ಸ್ಕೂಲ್ ಅಂದ್ರೆ ನಮಗೆ ಹೆಮ್ಮೆ, ಪ್ರತಿ ವರ್ಷ ಆಚರಿಸ್ತಾರೆ ಇದನ್ನ, ಈ ದಿನಕ್ಕೋಸ್ಕರ ನಾವು ಕಾಯ್ತಾ ಇರ್ತೀವಿ ಅಂತ. ಸೊ ಅವ್ರು ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಬನ್ನಿ, ಇವಾಗ ಟೈಮ್ ಶಾಲೆಯಲ್ಲಿ ನಡೀತಿರೋ ಭೋಜನೋತ್ಸವಕ್ಕೆ ಬಂದಿದ್ದೀವಿ, ನಾವು ಕೂಡ ಊಟ ಮಾಡೋಕ್ಕೆ ಕಾಯ್ತಾ ಇದ್ದೀವಿ. ಮತ್ತೆ ಭೇಟಿಯಾಗೋಣ, ನಮಸ್ಕಾರ.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಜನಿತಾ. ನಾನು ಹತ್ತನೇ ತರಗತಿಯಲ್ಲಿ ಓದ್ತಿದ್ದೇನೆ. ಆ, ನಮ್ಮ ಸ್ಕೂಲಲ್ಲಿ ಇಂದು ಭೋಜನೋತ್ಸವ ಆಚರಿಸ್ತಿದ್ದೀವಿ. ಆ, ನಮ್ಮ ಸ್ಕೂಲಲ್ಲಿ ಸುಮಾರು ಹನ್ನೆರಡು ವರ್ಷದಿಂದ ಆಚರಿಸ್ತಿದ್ದೀವಿ. ಯಾವ ಭೇದ ಭೇದ ಭಾವ ಜಾತಿ ಇಲ್ಲದೆ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿಸ್ತೀವಿ. ಎಲ್ಲರಿಗೂ ಊಟ ಹಾಕಿಸ್ತಾರೆ. ನಾವು ಸ್ಕೂಲಲ್ಲಿ ಎಲ್ಲ ಪ್ರತಿಯೊಬ್ಬರು ಬೇರೆ ಬೇರೆ ಊಟ ತರ್ತಿದ್ವಿ. ಆದರೆ ಇವತ್ತು ಆ, ಎಲ್ಲ ಒಟ್ಟಿಗೆ ಕೂತು ನಮ್ಮ ಶಿಕ್ಷಕರು ಎಲ್ಲರ ಜೊತೆನೂ ಸೇರಿ ಊಟ ಮಾಡೋ ಅವಕಾಶ ಸಿಕ್ಕಿದೆ. ಆ, ಭೋಜನೋತ್ಸವ ಅಂದರೆ ತುಂಬ ಖುಷಿ ಕೊಡುತ್ತೆ. ಟ್ರೆಡಿಷ್ನಲ್ ರೆಡಿ ರೆಡಿಯಾಗಿ ಬರೋದು ಎಲ್ಲ ಚೆನ್ನಾಗಿರುತ್ತೆ.